ನಮ್ಮ Chikkaballapur district Sen police station limit Sen police ಸ್ಟೇಷನಿಂದ ನಿನ್ನೆ ರಾತ್ರಿ ಆ, ಮಡಿಕೇರಿ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಆ, ಈ ಗಾಂಜಾ ರೇಡ್ ನಮ್ಮ ಡಿ ವೈ ಎಸ್ ಪಿ ರವಿಕುಮಾರ್ದು ನೇತೃತ್ವದಲ್ಲಿ ಆಗಿದೆ. ಆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ total thirty five point six five K G ಗಾಂಜಾ ಸಿಕ್ಕಿದೆ. ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದು X U V five hundred ಗಾಡಿ ಸೀಸ್ ಮಾಡಿದ್ದೀವಿ. ಈ ಗಾಂಜಾ ತರ್ಟಿ ಫೈವ್ ಕೆ ಜಿ ಗಾಂಜಾದು value around seventeen lakh fifty thousand ಇದೆ. ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ. ಔಟ್ ಆಫ್ ಐದು ಜನ, ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅಂದರೆ grand father, mother, grand son. So Marappa, Devamma ಮತ್ತು ಅಂಜಿ, ಇವರು ಮೂರು ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ತುಮಕೂರು, ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ. ಮತ್ತು ಅಂಜಿ ಮೇಲೆ ಒಂದು ಪಾಕ್ಸೋ ಕೇಸ್ ಕೂಡ ಇದೆ. ಆ, ಮತ್ತೆ ಇನ್ನೊಬ್ಬರು ವೆಂಕಟರಮಣ ಮತ್ತು ಆದಿನಾರಾಯಣ್. ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡಿಂದ ಗಾಂಜಾ ತಗೊಂಡು ಬರ್ತಾ ಇದ್ದಾರೆ. ನಮಗೆ ಖಚಿತ ಮಾಹಿತಿ ಸಿಕ್ಕಿದೆ. ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಆ, ಆ, ಈ ಥರ ಇವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಸರ್, ಯಾವ
ಸೊ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ದವರು, ಬಾಗೇಪಲ್ಲಿ ತಾಲೂಕಾ ಮತ್ತು ಚಿಂತಾಮಣಿ.